Hi friends, welcome back Suma stories. Friends ನೋಡಿ, ಇವತ್ತು ಮಾರ್ಕೆಟಿಂದ ತರಕಾರಿ ತೊಗೊಂಬಂದಿದ್ದಾರೆ ನಮ್ಮ ಮನೆಯವರು. ಏನೇನು ತಂದಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ನಾವು ಜಾಸ್ತಿ ಏನೇನು ಯೂಸ್ ಮಾಡ್ತೀವೋ ಡೈಲಿ ಯೂಸ್ಗೆ ಅದೇನೇ ತರೋದು. ನೋಡಿ, ಸೊಪ್ಪು, ದಂಟಿನ ಸೊಪ್ಪು ತೊಗೊಂಬಂದಿದ್ದಾರೆ ನೋಡಿ. ಮತ್ತು ಕರಿಬೇವಿನ ಸೊಪ್ಪು ತೊಗೊಂಬಂದಿದ್ದಾರೆ ನೋಡಿ. ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ತೊಗೊಂಬಂದಿದ್ದಾರೆ ನೋಡಿ. ಕೊತ್ತಂಬರಿ ಸೊಪ್ಪು ತಂದಿದ್ದಾರೆ. ಟೊಮೊಟೊ ತೊಗೊಂಡು ಬಂದಿದ್ದಾರೆ. ಟೊಮೊಟೊ ನೋಡಿ, ಇದು ಟೊಮೊಟೊ ತೊಗೊಂಬಂದಿದ್ದಾರೆ. ಟೊಮೊಟೊ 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 ಇದು ನೋಡಿ. ಸೀಮೆ ಬದನೆಕಾಯಿ ತೊಗೊಂಬಂದಿದ್ದಾರೆ. ಸೀಮೆ ಬದನೆಕಾಯಿ, ಸೀಮೆ ಬದನೆಕಾಯಿ ಚಿತ್ರಾನ್ನ ಮಾಡಿದ್ನಲ್ಲ ಒಂದಿನ, ಅದನ್ನು ಅಪ್ಲೋಡ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಮತ್ತು ಇದು ಹಾಗಲಕಾಯಿ ನೋಡಿ, ಹಾಗಲಕಾಯಿ ತಂದಿದ್ದಾರೆ. ಇದು ಹಾಗಲಕಾಯಿ, ಹಾಗಲಕಾಯಿ ಚಿತ್ರ ಗೊಜ್ಜು ಮಾಡ್ತೀನಿ. ಹಾಗಲಕಾಯಿ ಗೊಜ್ಜು ಮತ್ತು ಹಾಗಲಕಾಯಿ ಉಪ್ಪಿನಕಾಯಿ ಮಾಡೋದು ತೋರಿಸ್ತೀನಿ ನಿಮಗೆ ನೋಡಿ. ಮತ್ತು ಇವತ್ತು ಪೂಜೆ ಅಲ್ವಾ, ಅದೇ ಗುರುವಾರ. ಹೂವು ತಂದು, ಬಿಡಿ ಹೂವು ತಂದಿದ್ದಾರೆ. ಸ್ವಲ್ಪ ಬಾಳೆಹಣ್ಣು ತೊಗೊಂಬಂದಿದ್ದಾರೆ ಪೂಜೆಗೆ. ಇದಿಷ್ಟು ತಂದಿದ್ದಾರೆ ನೋಡಿ ಫ್ರೆಂಡ್ಸ್, ಗುರುವಾರದ ಪೂಜೆಗೆ. ಇದನ್ನು ತಂದು ಬಾಳೆಹಣ್ಣು ಇದೆಲ್ಲ ಇಷ್ಟೆಲ್ಲ ತಂದಿದ್ದಾರೆ. ಡೈಲಿ ತರಕಾರಿ ಇಷ್ಟೆಲ್ಲ ತೊಗೊಂಬಂದಿದ್ದಾರೆ ನಮ್ಮ ಮನೆಯವರು. ಇದನ್ನೆಲ್ಲ ಇವಾಗ ಕ್ಲೀನ್ ಮಾಡಿ ಫ್ರಿಡ್ಜ್ಗೆ ಎತ್ತಿಟ್ಕೊತೀನಿ. ನೋಡಿ, ಈರುಳ್ಳಿನೂ ತೊಗೊಂಡು ಬಂದಿದ್ದಾರೆ ನಮ್ಮ ಮನೆಯವ್ರು. ಇವಾಗ ತರಕಾರಿ ತಂದಾದ್ಮೇಲೆ ಈರುಳ್ಳಿ ಮರೆತು ಬಂದಿದ್ರು, ಈರುಳ್ಳಿ ಮತ್ತೆ ತೊಗೊಂಡು ಬಂದಿದ್ದಾರೆ ನೋಡಿ. ಇದನ್ನೆಲ್ಲ ನಾನು ಇವಾಗ ಒಂದು ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ ಈರುಳ್ಳಿ ಎಲ್ಲ. ಫ್ರೆಂಡ್ಸ್, ಈರುಳ್ಳಿ ಎಷ್ಟಿದ್ರೂ ಸಾಕಾಗಲ್ಲ. ಪಲ್ಯಕ್ಕೆ, ಸಾಂಬಾರಿಗೆ, ಗೊಜ್ಜಿಗೆ ಎಲ್ಲದಕ್ಕೂ ಈರುಳ್ಳಿ ಬೇಕೇ ಬೇಕು. ವೆಜ್ಜು ನಾನ್ ವೆಜ್ಜಿಗೆ ಎಲ್ಲದಕ್ಕೂ. ನಾನ್ ವೆಜ್ ಮಾಡಿರಂತೂ ಬಿಡಿ, ಒಂದು ಅರ್ಧ ಕೆಜಿ 1 ಕೆಜಿ ಈರುಳ್ಳಿ ಖರ್ಚಾಗುತ್ತೆ. ಈರುಳ್ಳಿ ಹಾಕಿರೇ ಏನೋ ಸಾಂಬಾರು ಒಂಥರ ಟೇಸ್ಟ್ ಇರುತ್ತೆ. ಈರುಳ್ಳಿ ಇಲ್ಲ ಅಂದರೆ ಮನೇಲಂತೂ ಏನಕ್ಕೂ ಸಾಂಬಾರು ಮಾಡೋಕ್ಕಾಗೋದಿಲ್ಲ. ಮನೇಲಿ ಏನಿಲ್ಲ ಅಂದರೂ ಪರವಾಗಿಲ್ಲ ಫ್ರೆಂಡ್ಸ್, ಈರುಳ್ಳಿ, ಟೊಮೊಟೊ, ಧನಿಯಾ ಪುಡಿ, ಖಾರದ ಪುಡಿ, ಬೇಳೆ, ಅಕ್ಕಿ ಇಷ್ಟಿದ್ರೆ, ಈರುಳ್ಳಿ ಇದ್ದರೆ ಈರುಳ್ಳಿ ಬೇಳೆ ಹಾಕಿ ಸಾಂಬಾರು ಮಾಡಿಬಿಟ್ಟು ಬಡಿಸ್ಬಿಡ್ಬೋದು. ತರಕಾರಿ ಇಲ್ಲಾಂದರೆ ನಡೆಯುತ್ತೆ. ಒಂದಿನ ಈರುಳ್ಳಿ ಇಲ್ಲ ಅಂದರೆ ಇರೋಕ್ಕೆ ಆಗಲ್ಲ. ನಾವು ಈರುಳ್ಳಿ ಮೇಲೆ ಎಷ್ಟೊಂದು ಡಿಪೆಂಡ್ ಆಗಿದ್ದೀವಿ ನೋಡಿ. ಈರುಳ್ಳಿನೇ ಬೇಕೇ ಬೇಕು. ನಮ್ಮ ಮನೆಗೆ 2 ದಿನ ತರಕಾರಿ ಇಲ್ಲ ಅಂದರೂ ಪರವಾಗಿಲ್ಲ, ಅದರಲ್ಲೇ ಅಡ್ಜಸ್ಟ್ ಮಾಡ್ತೀನಿ. ಆದರೆ ಈರುಳ್ಳಿ ಮಾತ್ರ ನಮ್ಗೆ ಈರುಳ್ಳಿ ಸಾಂಬಾರಿಗೆ ಈರುಳ್ಳಿ ಬೇಳೆ ಸಾಂಬಾರು ಮಾಡ್ಬೋದು, ಪಕೋಡ ಮಾಡ್ಬೋದು, ಎಲ್ಲ ಮಾಡ್ಬೋದು.
ತರಕಾರಿ ಇಲ್ಲ ಅಂದ್ರೂ ಈರುಳ್ಳಿ ಚಟ್ನಿ ಮಾಡ್ಬೋದು, ಈರುಳ್ಳಿ ಗೊಜ್ಜು ಮಾಡ್ಬೋದು, ಈರುಳ್ಳಿ ಪಲ್ಯ ಮಾಡ್ಬೋದು. ಈರುಳ್ಳಿಯಿಂದ ಎಷ್ಟೊಂದು ರೆಸಿಪಿ ಮಾಡ್ಬೋದು ಗೊತ್ತಾ ಫ್ರೆಂಡ್ಸ್? ನೋಡಿ, ಈರುಳ್ಳಿ 2.5 ಕೆಜಿ ಈರುಳ್ಳಿ ತೊಗೊಂಡು ಬಂದಿದ್ದಾರೆ. ನಮಗೆ ಇದೊಂದು 15 ಡೇಸು ಆಗಲ್ಲ. ನೀವೆಲ್ಲ ಎಷ್ಟು ಕೆಜಿ ಈರುಳ್ಳಿ ಬಳಸ್ತೀರಾ?